ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ಇಂದು ಅಕ್ಟೋಬರ್ 21, 2025, ಮಂಗಳವಾರದ ದಿನಭವಿಷ್ಯವನ್ನು ನೋಡೋಣ. ಇಂದು ಯಾವ ರಾಶಿಗೆ ಅದೃಷ್ಟದ ಕಿರಣ ಬೀಳಲಿದೆ, ಯಾವ ರಾಶಿಯವರು ಎಚ್ಚರಿಕೆಯಿಂದಿರಬೇಕು ತಿಳಿದುಕೊಳ್ಳೋಣ ಎಲ್ಲ 12 ರಾಶಿಗಳ ದಿನಭವಿಷ್ಯವನ್ನು. ಮೇಷ ರಾಶಿ ಏರೀಸ್. ಇಂದು ನಿಮ್ಮ ಶ್ರಮ ಫಲ ನೀಡುವ ದಿನ. ಕೆಲಸದ ಸ್ಥಳದಲ್ಲಿ ನಿಮ್ಮ ಪ್ರಯತ್ನ ಮೆಚ್ಚುಗೆಗೆ ಪಾತ್ರವಾಗುತ್ತದೆ. ಆರ್ಥಿಕವಾಗಿ ಲಾಭದ ಸೂಚನೆಗಳಿವೆ. ಕುಟುಂಬದವರ ಬೆಂಬಲ ದೊರೆಯುತ್ತದೆ. ಲಕ್ಕಿ ಕಲರ್ ಕೆಂಪು. ಲಕ್ಕಿ ನಂಬರ್ 5. ವೃಷಭ ರಾಶಿ ಟೋರಸ್. ಹೊಸ ಯೋಜನೆಗಳಿಗೆ ಇಂದು ಉತ್ತಮ ಸಮಯ. ಹಳೆಯ ತೊಂದರೆಗಳಿಗೆ ಪರಿಹಾರ ದೊರೆಯುತ್ತದೆ. ಆರೋಗ್ಯದ ಕಡೆ ಸ್ವಲ್ಪ ಜಾಗ್ರತೆ ಅಗತ್ಯ. ಮನಸ್ಸು ಸಂತೋಷದಿಂದ ತುಂಬುತ್ತದೆ. ಲಕ್ಕಿ ಕಲರ್ ಹಸಿರು. ಲಕ್ಕಿ ನಂಬರ್ 2. ಮಿಥುನ ರಾಶಿ ಜೆಮಿನೈ. ಸ್ನೇಹಿತರ ಜೊತೆಗಿನ ಸಂಭಾಷಣೆ ಹೊಸ ಅವಕಾಶಗಳನ್ನು ತರುತ್ತದೆ. ಆರ್ಥಿಕ ಸ್ಥಿತಿ ಸ್ಥಿರವಾಗಿರುತ್ತದೆ. ನಿಮ್ಮ ಬುದ್ಧಿವಂತ ನಿರ್ಧಾರಗಳಿಂದ ಯಶಸ್ಸು. ಲಕ್ಕಿ ಕಲರ್ ಹಳದಿ. ಲಕ್ಕಿ ನಂಬರ್ 3. ಕಟಕ ರಾಶಿ ಕ್ಯಾನ್ಸರ್. ಕುಟುಂಬದಲ್ಲಿ ಸಂತೋಷದ ವಾತಾವರಣ. ಕೆಲಸದ ಒತ್ತಡ ಕಡಿಮೆಯಾಗುತ್ತದೆ. ಹೊಸ ಯೋಜನೆಗಳಲ್ಲಿ ಲಾಭದ ಸಾಧ್ಯತೆ. ಪ್ರಯಾಣದಿಂದ ಲಾಭ ದೊರೆಯಬಹುದು. ಲಕ್ಕಿ ಕಲರ್ ಬಿಳಿ. ಲಕ್ಕಿ ನಂಬರ್ 6. ಸಿಂಹ ರಾಶಿ ಲಿಯೋ. ನಿಮ್ಮ ಆತ್ಮವಿಶ್ವಾಸ ಇಂದು ಯಶಸ್ಸಿನ ಕೀಲಿಯಾಗಿದೆ. ಹೊಸ ಸಂಪರ್ಕಗಳಿಂದ ಪ್ರಯೋಜನ. ಹಣಕಾಸು ಸ್ಥಿತಿ ಸುಧಾರಣೆ. ಲಕ್ಕಿ ಕಲರ್ ಕಿತ್ತಳೆ. ಲಕ್ಕಿ ನಂಬರ್ 9. ಕನ್ಯಾ ರಾಶಿ ವರ್ಗೋ. ಕೆಲಸದಲ್ಲಿ ಹೊಸ ಅವಕಾಶಗಳು ಎದುರಾಗುತ್ತವೆ. ಸಹೋದ್ಯೋಗಿಗಳ ಸಹಕಾರ ಸಿಗುತ್ತದೆ. ಆರೋಗ್ಯ ಉತ್ತಮವಾಗಿರುತ್ತದೆ. ಮಾನಸಿಕ ಶಾಂತಿ ದೊರೆಯುತ್ತದೆ. ಲಕ್ಕಿ ಕಲರ್ ನೀಲಿ. ಲಕ್ಕಿ ನಂಬರ್ 7. ತುಲಾ ರಾಶಿ ಲಿಬ್ರಾ. ದಿನವು ಮಿಶ್ರ ಫಲದಾಗಿದೆ. ಹಣಕಾಸಿನಲ್ಲಿ ಎಚ್ಚರಿಕೆ ಅಗತ್ಯ. ಪ್ರೇಮ ವಿಷಯಗಳಲ್ಲಿ ಸಂತೋಷದ ಬೆಳವಣಿಗೆ. ಹಿರಿಯರ ಸಲಹೆ ಪ್ರಯೋಜನಕಾರಿ. ಲಕ್ಕಿ ಕಲರ್ ಗುಲಾಬಿ. ಲಕ್ಕಿ ನಂಬರ್ 4. ವೃಶ್ಚಿಕ ರಾಶಿ ಸ್ಕಾರ್ಪಿಯೋ. ನಿಮ್ಮ ಕಠಿಣ ಪರಿಶ್ರಮದಿಂದ ಯಶಸ್ಸು ಖಚಿತ. ಸಂಬಂಧಗಳಲ್ಲಿ ವಿಶ್ವಾಸ ಕಾಪಾಡಿ. ಆರೋಗ್ಯದ ಕಡೆ ಗಮನ ಕೊಡಿ. ಲಕ್ಕಿ ಕಲರ್ ಕಪ್ಪು. ಲಕ್ಕಿ ನಂಬರ್ 8. ಧನು ರಾಶಿ ಸ್ಯಾಜಿಟೇರಿಯಸ್. ವ್ಯಾಪಾರದಲ್ಲಿ ಉತ್ತಮ ಲಾಭದ ದಿನ. ಕುಟುಂಬದವರಿಂದ ಶ್ರದ್ಧೆ ಮತ್ತು ಪ್ರೀತಿ. ಆಧ್ಯಾತ್ಮಿಕ ಆಸಕ್ತಿ ಹೆಚ್ಚಾಗುತ್ತದೆ. ಮನಸ್ಸು ಉಲ್ಲಾಸದಿಂದ ತುಂಬಿರುತ್ತದೆ. ಲಕ್ಕಿ ಕಲರ್ ಕೇಸರಿ. ಲಕ್ಕಿ ನಂಬರ್ 1. ಮಕರ ರಾಶಿ ಕ್ಯಾಪ್ರಿಕಾನ್. ಕೆಲಸದ ಒತ್ತಡ ಇದ್ದರೂ ಫಲಗಳು ಸಂತೋಷ ತರುತ್ತವೆ. ಹೊಸ ವ್ಯಕ್ತಿಗಳ ಪರಿಚಯದಿಂದ ಪ್ರಯೋಜನ. ಹಣಕಾಸು ಸ್ಥಿತಿ ಸುಧಾರಣೆ. ಲಕ್ಕಿ ಕಲರ್ ಕಾಫಿ. ಲಕ್ಕಿ ನಂಬರ್ 6. ಕುಂಭ ರಾಶಿ ಎಕ್ವೇರಿಯಸ್. ನಿಮ್ಮ ಧೈರ್ಯ ಮತ್ತು ನಿರ್ಧಾರ ಸಾಮರ್ಥ್ಯದಿಂದ ಗೆಲುವು ನಿಮ್ಮದಾಗುತ್ತದೆ. ಕುಟುಂಬದಲ್ಲಿ ಸಂತೋಷದ ಕ್ಷಣಗಳು. ಸಣ್ಣ ಪ್ರಯಾಣದ ಅವಕಾಶ. ಲಕ್ಕಿ ಕಲರ್ ನೇರಳೆ. ಲಕ್ಕಿ ನಂಬರ್ 5. ಮೀನ ರಾಶಿ ಪೈಸೀಸ್. ಇಂದು ಆತ್ಮವಿಶ್ವಾಸದಿಂದ ಕಾರ್ಯಗಳನ್ನು ಮುನ್ನಡೆಸಿರಿ. ಹೊಸ ಪ್ರಾರಂಭಗಳಿಗೆ ಶುಭ ದಿನ. ಆರೋಗ್ಯ ಉತ್ತಮವಾಗಿರುತ್ತದೆ. ಹಣಕಾಸು ಸ್ಥಿರತೆ ದೊರೆಯುತ್ತದೆ.
ಲಕ್ಕಿ ಕಲರ್ ಬಿಳಿ ನೀಲಿ. ಲಕ್ಕಿ ನಂಬರ್ 9. ಇದು ಅಕ್ಟೋಬರ್ 21, 2025ರ ದಿನಭವಿಷ್ಯ ಪ್ರಿಯರೇ. ನಿಮ್ಮ ರಾಶಿ ಯಾವುದು ಮತ್ತು ನಿಮ್ಮ ದಿನ ಹೇಗಿತ್ತು ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ನಾಳೆ ಮತ್ತೊಂದು ಹೊಸ ದಿನಭವಿಷ್ಯದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.